ಕೈಗೆಟುಕುವ ವಿದ್ಯುತ್ ತಂತಿ ದುರಸ್ತಿಗೆ ಮಾಜಿ ಸೈನಿಕನ ಒತ್ತಾಯ. ಅರೇಹಳ್ಳಿ : ಸೈನಿಕರು ನಮ್ಮ ದೇಶದ ಹೆಮ್ಮೆ ಹಾಗೂ ದೊಡ್ಡ ಆಸ್ತಿ. ಅವರು ತಮ್ಮ ಶಿಸ್ತು, ಶೌರ್ಯ, ನಿಷ್ಠೆಯಿಂದ ಮಾತೃಭೂಮಿಯ ರಕ್ಷಣೆಗಾಗಿ ಪ್ರಾಣವನ್ನು ಲೆಕ್ಕಿಸದೆ ಹಗಲಿರುಳು ಶ್ರಮಿಸುತ್ತಾರೆ. ಈ ಜಗತ್ತಿನಲ್ಲಿ ಸೈನಿಕನ ಕೆಲಸವು ಅತ್ಯಂತ ಸವಾಲಿನದು. ತಮ್ಮ ದೇಶಕ್ಕೆ ಅತ್ಯುತ್ತಮ ಸಾಮರ್ಥ್ಯದಿಂದ ಸೇವೆ ಸಲ್ಲಿಸುತ್ತಾ ಎಂತಹ ಕಠಿಣ ಪರಿಸ್ಥಿತಿಯ ನಡುವೆಯೂ ಯಾವಾಗಲೂ ತಮ್ಮ ಕರ್ತವ್ಯಗಳನ್ನು ಅನುಸರಿಸುತ್ತಾರೆ. ಇಂತಹ ಸವಾಲುಗಳ ಸೈನಿಕ ವೃತ್ತಿಯನ್ನು ಸುಮಾರು 16 ವರ್ಷಗಳ ಕಾಲ ಪೂರೈಸಿ ಕಳೆದೆರಡು ವರ್ಷದ ಹಿಂದೆ ಮನೆಗೆ ವಾಪಸಾದ ನಂತರ ತನ್ನ ಮನೆಯ ಮುಂಭಾಗ ಬಾಗಿರುವ ವಿದ್ಯುತ್ ಕಂಬವನ್ನು ಬದಲಿಸಿ ಕೈಗೆಟುಕುವ ವಿದ್ಯುತ್ ತಂತಿಗೆ ಶಾಕ್ ಹೊಡೆಯದ ರೀತಿ ಬದಲಿ ವ್ಯವಸ್ಥೆಯನ್ನು ಕಲ್ಪಿಸಿ ಎಂದು ವರ್ಷಗಳ ಹಿಂದೆ ಇಲಾಖೆಗೆ ತಿಳಿಸಿದರೂ ಯಾವುದೇ ಪ್ರಯೋಜನವಾಗಲಿಲ್ಲ ಎಂದು ತನ್ನ ಅಸಹಾಯಕತೆಯನ್ನು ಮಾಜಿ ಸೈನಿಕರೋಬ್ಬರು ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ಬೇಲೂರು ತಾಲೂಕಿನ ಅರೇಹಳ್ಳಿ ಪಟ್ಟಣದ ಇಂದಿರಾನಗರ ರಸ್ತೆಯ ಬದಿಯಲ್ಲಿ ಹಳೆಯ ವಿದ್ಯುತ್ ಕಂಬವೊಂದು ಶಿಥಿಲಾವಸ್ಥೆ ತಲುಪಿ ಬಾಗಿರುವುದರಿಂದ ಅದಕ್ಕೆ ಜೋಡಣೆಯಾಗಿರುವ ವಿದ್ಯುತ್ ತಂತಿಗಳು ಸಹ ಜೊತು ಬಿದ್ದು ಬಾಗಿರುತ್ತದೆ. ಇದರಿಂದ ಮನೆಯ ಮಹಡಿಯ ಮೇಲೇರಿದರೆ ಕೈಗೆಟುಕುವಷ್ಟು ಹತ್ತಿರವಿದೆ. ಕೆಲವೊಮ್ಮೆ ಮಕ್ಕಳು ಮಹಡಿಯ ಮೇಲೇರಿ ಆಟವಾಡುತ್ತಾರೆ. ಮನೆಯೊಡತಿ ರಾಗಿ, ಗೋಧಿ ಹಾಗೂ ಇತ್ಯಾದಿಗಳನ್ನು ಒಣಗಿಸಲು ಮಹಡಿಯನ್ನು ಬಳಸುತ್ತಾರೆ. ಅಂತಹ ಸಂದರ್ಭದಲ್ಲಿ ಬಾಗಿರುವ ವಿದ್ಯುತ್ ತಂತಿಯು ಹೆಚ್ಚಿನ ಅಪಾಯಕ್ಕೆ ಆಹ್ವಾನ ನೀಡುತ್ತಿರುವಂತಿದೆ. ಈ ಬಗ್ಗೆ ಕಳೆದೊಂದು ವರ್ಷಗಳಿಂದ ಸಂಬಂಧಪಟ್ಟವರಿಗೆ ತಿಳಿಸಿದ್ದಾದರೂ ಯಾವುದೇ ಪ್ರಯೋಜನವಾಗುತ್ತಿಲ್ಲ. ಇದಕ್ಕೆ ಸಂಬಂಧಪಟ್ಟವರು ಈ ಕೂಡಲೇ ಸರಿದೂಗಿಸಿ, ಇಲ್ಲದಿದ್ದರೆ ಮುಂದೆ ಆಗಬಹುದಾದ ಅನಾಹುತಗಳಿಗೆ ಇಲಾಖೆಯೇ ನೇರ ಹೊಣೆ ಎಂದು ಮಾಜಿ ಸೈನಿಕರಾದ ಗಿರೀಶ್ ರವರು ತಿಳಿಸಿದ್ದಾರೆ.